ಸರ್, ಸಿಕ್ಕಾಪಟ್ಟೆ ಪವರ್ಫುಲ್ ಇದೆ ಸರ್. ಪವರ್ಫುಲ್ ಇಲ್ಲ ಅಂದಿದ್ರೆ ಈ ಜಾಗಕ್ಕೆ ಎಲ್ಲರೂ ಬರೋಕ್ಕಾಗಲ್ಲ ಸರ್.
ನಿಜ ಹೇಳಬೇಕು ಅಂದರೆ ನಾನೊಬ್ಬ ಜೈನರು, ನಾವು ಯಾರನ್ನೂ ನಂಬಲ್ಲ. ನಮ್ಮ ಜೈನರು ಬಿಟ್ಟರೆ ಬೇರೆ ಮಂತ್ರ ಹೇಳಲ್ಲ. ಅದೇನು ನಮಗೆ ಇದು ಚೌಡೇಶ್ವರಿ ನೋಡ್ತಿದ್ದೆ, ನಮ್ಮ ಮನೆ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡೇ ಹರ್ಸ್ಕೊಳ್ಳಿ ಅಂತಾರೆ. ನನ್ನ ಮನೆ ದೇವ್ರ ಮಂತ್ರನೇ ಹೇಳ್ಕೊಂಡು ನಾನು ಹರ್ಸ್ಕೊತಿದ್ದೀನಿ. ನಿಜವಾಗ್ಲೂ ಶಕ್ತಿ ಇದೆ, ನಮ್ಮ ಮನೆ ದೇವರಷ್ಟೇ ಪವರ್ಫುಲ್ ಶಕ್ತಿ ಇದೆ. ನಾವು ನೋಡಿ ತುಂಬ ಕಡೆ ಶಾಸ್ತ್ರ ಕೇಳಿ ಎಲ್ಲ ಇದು ಮಾಡಿದ್ದೀವಿ, ಎಲ್ಲ ದುಡ್ಡಾಸಿಗೆ ಅದು ಇದು ಮಾಡ್ತಾರೆ. ಇಲ್ಲಿ ನಾನು ನನ್ನ ಮಗಂದು ಪ್ರಾಬ್ಲಮ್ಗೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಬಟ್ ನಾನು ಅದು ಟೋಕನ್ ತೊಗೊಂಡು ಕೂತ್ಕೊಂಡ್ರೆ ನನ್ನ ಮನಸ್ಸಲ್ಲಿ ಏನೇನಿದೆ ಅದನ್ನು ನಾನು ಏನೂ ಹೇಳಿಲ್ಲ. ಎಲ್ಲ ಸ್ವಾಮಿಗಳೇ ಪಟ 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 ಅಂತ ನಿನ್ನ ಮಗನ ಪ್ರಾಬ್ಲಮ್ ಬಂದಿದೆಯಾ, ಮನೆಗೆ ಪ್ರಾಬ್ಲಮ್ ಬಂದಿದೆಯಾ, ಇದಕ್ಕೆ ಬಂದಿದೆಯಾ ಅಂದರು. ಅದಾದಮೇಲೆ ನನಗೆ 4 5 5 ರೂಪಾಯಿ ಮತ್ತು 9 ರೂಪಾಯಿ ಕಾಯಿನ್ ಕಟ್ಟಕ್ಕೆ ಹೇಳಿದ್ದಾರೆ. ಅದಾದಮೇಲೆ ಒಳ್ಳೇದು ಹಾಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಂದ ಇಲ್ಲಿಂದ ಹೋದ್ಮೇಲೆ ಮಾತ್ರ ಸಿಕ್ಕಾಪಟ್ಟೆ ನಮ್ಮ ಹೆಂಗಸ್ರ ಹತ್ರ ಜಗಳ ಆಡ್ತಿದ್ದೆ, ಪೋಲಿ ಮಾತು ಬೈವೆ. ನಮ್ಮ ಹೆಂಗಸರು ಹತ್ಕೊಂಡು ಅವ್ರಿಗೆ ಹೇಳ್ಕೊಂಡು ಸ್ವಾಮಿಗಳಿಗೆ, ಇಲ್ಲ ಇನ್ಮೇಲೆ ಅವರು ಪೋಲಿ ಮಾತು ಬೈದೇ ಇದ್ದಾಗ ನಾನು ಮಾಡ್ತೀನಿ. ನಂಬ್ತೀರೋ ಇಲ್ವೋ, ನಾನು ಒಂದು 20 ದಿವಸ ಆಯಿತು ನಾನು ಮಾತಾಡಬೇಕು ಅಂದರೂ ಪೋಲಿ ಮಾತು ಬರೋಕ್ಕೆ ಬಾಯಿನಲ್ಲಿ ಮಂಡ್ಯ ಭಾಷೆ ಅದೆಲ್ಲ ಬರೋಕ್ಕೆ ಚಾನ್ಸ್ ಇಲ್ಲ. ಅಷ್ಟು ಒಳ್ಳೆ ಗುಣ ಚೇಂಜ್ ಆಗಿದೆ ನಂದು. ನನ್ನ ಮಗನಿಗೂ ಅಷ್ಟೇ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಚೇಂಜ್ ಆಗ್ತಾ ಇದ್ದಾನೆ. ಮದುವೆ ಅಂದರೆ ಹೊಡೆಯೋಕ್ಕೆ ಬರ್ತಾನೆ ನಮಗೆ, ಅಷ್ಟೊಂದು ಅನುಕೂಲ ಆಗಿದೆ ನನಗೆ. ನಾನು ಭಾಳ ನಂಬಿದ್ದೀನಿ ವಿದ್ಯಾ ಚೌಡೇಶ್ವರಿ ನನಗೆ ಖಂಡಿತ ಹೆಲ್ಪ್ ಮಾಡ್ತಾರೆ. ತುಂಬ ಜನಕ್ಕೆ ತುಂಬ ಒಳ್ಳೇದಾಗ್ತಾ ಇದೆ. ಯಾವುದು ಮೋಸ ದಗ ಏನೂ ಇಲ್ಲ. ಯಾರ್ಯಾರೋ ಗಾಳಿ ಮಾತು ಹೇಳಿದ್ದೆಲ್ಲ ಸುಳ್ಳು. ಮದುವೆ ಮಾಡ್ಕೊಳ್ಳೋ ಅಂದರೆ ಹೊಡೆಯೋಕ್ಕೆ ಬರೋನು ನನಗೆ. ಈಗ ಸ್ವಲ್ಪ ಸಮಾಧಾನವಾಗಿದ್ದಾನೆ. ಸ್ವಲ್ಪ ದಿವಸ ಟೈಮ್ ಕೊಡ್ರಪ್ಪ ನೋಡೋಣ, ಆಮೇಲೆ ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ನಾನು ಅದು ಸರಿ ಮಾಡಿಕೊಡ್ತೀನಿ ಅಂದಿದ್ದಾರೆ ಸ್ವಾಮಿಗಳು. ನಂಬ್ತೀರಾ ಅಂದರೆ ನಾವು ನಂಬ್ತಿರಲ್ಲ. ನಾನು ಎಜುಕೇಟೆಡು, ನಾನು ಬೆಂಗಳೂರಲ್ಲಿ BMTC KSRTC ಸೂಪರ್ಡೆಂಟಾಗಿ ರಿಟೈರ್ಡ್ ಆದರೆ ಏನು ಮಾಡ್ತೀರಾ, ಕೆಲವು ಶಾಸ್ತ್ರ ಅದು ಇದು ಕೇಳಿ ಈ ಮಗನ ಮದುವೆನೇ ಆಗಲಿಲ್ವಲ್ಲ ಅಂಥ ಟೈಮ್ನಲ್ಲಿ ತುಂಬ ಜನ ಶಾಸ್ತ್ರ ಹೇಳಿ ಅದು ಮಾಡಿಸಿ ಇದು ಮಾಡಿಸಿದ್ದ ಬರೀ ಮೋಸ ಮಾಡ್ತಾರೆ. ಆ ಟೈಮ್ನಲ್ಲಿ ಇದರಲ್ಲಿ ನಿಜವಾಗ್ಲೂ ಸ್ವಲ್ಪ ಒಂದು 90% ನನಗೆ ಹೋಪ್ಸ್ ಇದೆ, ಹಾಗೇ ಆಗುತ್ತೆ. ಚೌಡೇಶ್ವರಿ ಅಮ್ಮನ ಪಾದ ಇಟ್ಕೊಂಡಿದ್ದೀನಿ, ನನಗೆ ಹಾಗೇ ಆಗುತ್ತೆ ಅಂತ 100% ಅನಿಸುತ್ತೆ. ನಾನು ಸ್ವತಃ ಪರ್ಸನಲಾಗಿ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡುತ್ತಾರೆ, ನಾನು ಬಂದು ಸ್ವಂತ ಅನುಭವಿಸಿದ್ದೀನಿ, ಅದರಿಂದ ಹೇಳ್ತಾ ಇದ್ದೀನಿ, ನನಗೆ ಖಂಡಿತ ಅನುಕೂಲ ಆಗ್ತಾಯಿದೆ.
ನಮಗೆಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸರ್. ನಮಗೆ ಹಣ ಕಾಸಾಗಿರ್ಬೋದು, ಮನೆ ಆಗಿರ್ಬೋದು, ಮಕ್ಕಳ ಮದುವೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಈ ಅಮ್ಮನವ್ರ ದರ್ಶನದಿಂದ ನಮಗೆ, ಅಮ್ಮನವ್ರ ಬರವಣಿಗೆಯಿಂದ ನಮಗೆಲ್ಲವೂ ಒಳ್ಳೆಯದಾಗಿದೆ. ನಾವು ಅಷ್ಟು ದೂರದಿಂದ ಬಂದು ಅಮ್ಮನ ದರ್ಶನ ಮಾಡ್ತೀವಿ. ವರ್ಷಕ್ಕೆ 4-5 ಸಲನಾದರೂ ಬಂದು ಅಮ್ಮನ ದರ್ಶನ ಮಾಡ್ತಾ ಇದ್ದೀವಿ. ನಮಗೆಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸರ್. ನಮಗೆ ಪ್ರತಿಯೊಬ್ಬರು ಬಂದು ಅಮ್ಮನ ಆಶೀರ್ವಾದ ಪಡೀರಿ. ಅಮ್ಮನ ಆಶೀರ್ವಾದದಿಂದ ನಿಮಗೆ ಎಲ್ಲರಿಗೂ, ನಿಮ್ಮ ಮನೆ ಮಕ್ಕಳು, ನಿಮ್ಮ ಎಲ್ಲ ನಿಮ್ಮ ಅಕ್ಕಪಕ್ಕದವರು, ಕುಟುಂಬದವರು ಎಲ್ಲರಿಗೂ ಅಮ್ಮ ಕರುಣೆ ತೋರಿಸ್ತಾರೆ, ಅವರು ದಾರಿ ಸಹ ತೋರಿಸ್ತಾರೆ. ನೀವೆಲ್ಲ ಬಂದು ಅಮ್ಮನ ದರ್ಶನ ಮಾಡಿ, ಅಮ್ಮನ ತುಂಬ ನಂಬಿ ಬನ್ನಿ. ಯಾರ್ದೋ ಮಾತಿಂದಾಗಲಿ ಬರಬೇಡಿ, ನಿಮ್ಮ ನಂಬಿಕೆಯಿಂದ ಬನ್ನಿ. ಅಮ್ಮ ಖಂಡಿತವಾಗ್ಲೂ ನಿಮಗೆ ಒಳ್ಳೇದು ಮಾಡ್ತಾರೆ. ನಾವು ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀವಿ, ನಮಗೆ ಒಳ್ಳೇದಾಗಿದೆ. ಯಾವಾಗ ಅಮ್ಮನವ್ರ ದರ್ಶನ ಆಯಿತೋ, ನಮಗೆ ಅಮ್ಮನವ್ರು ಸಿಕ್ಕಿದ್ದಾರೆ ಅಂತಂದ್ರು, ನಾವು ಆವತ್ತಿಂದ ಇವತ್ತವರೆಗೂ ನಾವು ಬಂದಿದ್ದೀವಿ, ನಮಗೆ ಒಳ್ಳೇದಾಗಿದೆ. ಹೆಚ್ಚು ಕಡಿಮೆ ನಾವು ಬರೋಕ್ಕೆ ಸ್ಟಾರ್ಟ್ ಮಾಡಿ ಇವಾಗ ಏನೂ ಇರಲಿಲ್ಲ, ಇದೆಲ್ಲ ಏನೂ ಇರಲಿಲ್ಲ, ಬರೀ ಒಂದು ಸ್ವಲ್ಪ ಸಣ್ಣ ಮಠ, ಇದೆಲ್ಲ ಏನೂ ಸಹ ಇರಲಿಲ್ಲ ನಾವು ಬಂದಾಗ. ನಾವು ಬಂದ ತಕ್ಷಣ, ನಾವು ಬಂದ ಮೇಲೆ ಇಷ್ಟೊಂದು ಅಭಿವೃದ್ಧಿ ಆಗಿರೋದು ನೋಡಿದ್ರೆ ಅಮ್ಮನ ಕೃಪೆ, ಅಮ್ಮನ ಅನುಗ್ರಹ. ಇನ್ನು ಆ ಅಮ್ಮನವರು ಜಗಜ್ಜಾಹಿರಾಗಲಿ, ಆ ಲೋಕ ಇರೋದೆಲ್ಲ ಜನಗಳೆಲ್ಲ ಬಂದು ಅಮ್ಮನ ದರ್ಶನ ಮಾಡಲಿ. ಎಷ್ಟು ಶಕ್ತಿ ಅಂತ ಅಮ್ಮನ ಶಕ್ತಿನ ವರ್ಣನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಅಮ್ಮನಿಗೆ ಅಮ್ಮನೇ ಸಾಟಿ.